ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಂದನೇ ಶುರು ಮಾಡ್ತಾಯಿದ್ದೀನಿ. ನಾವು ರೆಡಿ ಆಗೋಕ್ಕಿಂತ ಮುಂಚೆನೇ ನಮ್ಮ ಮಕ್ಕಳು ರೆಡಿಯಾಗಿ ನಮಗೋಸ್ಕರನೇ ಕಾಯ್ತಾ ಇದ್ದಾರೆ. ಈಚೆ ಬನ್ನಿ ಬನ್ನಿ ಅಂತ ಕಿರಿಚ್ತಾ ಇದ್ದರು. ನಾವು ಬಂದ್ವಿ. ಇವತ್ತು ನಾವೆಲ್ಲ ನಮ್ಮ ಮನೆ ದೇವ್ರಿಗೆ ಹೋಗ್ತಿದ್ವಿ, ಅಕ್ಕವರು ಮತ್ತು ನಾವು. ನಮ್ಮನ್ನು ಅಕ್ಕವರು ಇಲ್ಲಿಗೆ ಬನ್ನಿ, ನಾವು ಬರ್ತೀವಿ, ದೇವ್ರಿಗೆ ಹಣ್ಕಾಯಿ ಮಾಡಿಸ್ಕೊಬರ್ತೀವಿ ಅಂದರು. ಅಮ್ಮ ಮನೆಗೆ ಕರ್ಕೊಬಂದ್ಬಿಟ್ರು ಭರತ್ ಅವರು. ನೀನು ಲೇಟಾಗಿ ಬಾ, ನಾನು ಸ್ವಲ್ಪ ಬೇಗ ಹೋಗಲ್ಲಿ ಕೆಲಸ ಇರ್ತದೆ ಅಂತ ನಮ್ಮನ್ನ ಬಿಟ್ಟು ಅವ್ರು ಬೈಕಲ್ಲೇ ಹೊರಟರು. ಇನ್ನು ಮಕ್ಳಿಗೆಲ್ಲ ಊಟ ಮಾಡಿಸ್ಕೊಂಡು ನಾವು ಊಟ ಮಾಡ್ಕೊಂಡು ಸ್ವಲ್ಪ ಲೇಟಾಗಿ ಹೋಗೋಣ, ಇನ್ನು ಲೇಟ್ ಆಯ್ತದೆ ಅಲ್ಲಿ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡ್ವಿ. ಅಕ್ಕವ್ರದ್ದು ದೇವರು ನಮ್ಮ ದೇವರು ಒಂದೇ, ಅದಕ್ಕೆ ಅವರು ಫಸ್ಟ್ನೇ ಕಾರ್ ಕೇಸ್ತಾರೆ, ನಾವು ಲಾಸ್ಟ್ನೇ ಕಾರ್ ಕೇಸ್ತೀವಿ. ಅಕ್ಕವ್ರು ಫಸ್ಟ್ನೇ ಕಾರ್ ಕೇಸ್ದಾಗ ಬಂದಿರಲಿಲ್ಲ. ಮೈದವರು, ಅಕ್ಕ, ಅಕ್ಕನ ಮಕ್ಕಳು, ದೊಡ್ಡಕ್ಕನ ಮಕ್ಕಳು, ನನ್ನ ಮಗ ಮತ್ತು ನನ್ನ ಮಗಳು, ನಾವೆಲ್ಲ ಒಟ್ಟಿಗೆ ಕಾರಲ್ಲೇ ಹೊರಟ್ವಿ. ತುಂಬ ದೂರ ಏನಿಲ್ಲ, ಕೆಂಚಿನಕೆರೆ ಲಕ್ಷ್ಮೀದೇವಿ ದೇವಸ್ಥಾನನೇ ನಮ್ಮ ಮನೆ ದೇವರು. ಮೂಲತಃ ನಾವು ಕೆಂಚಿನಕೆರೆ, ಆದರೆ ಕೆಂಚಿನಕೆರೆಯಿಂದ ನಾವು ಇಲ್ಲಿ ಮುದ್ಲಾಪುರಕ್ಕೆ ಬಂದಿದ್ದೀವಿ, ಮಂಡ್ಯ ಡಿಸ್ಟಿಕ್ಕಿಗೆ, ಮೈಸೂರು ಡಿಸ್ಟಿಕ್ಕಿಂದ. ನಮ್ಮ ಮನೆಯವರ ತಾತ ಅವರು ಆಗಿನ ಕಾಲದಲ್ಲೇ ಆ ಊರನ್ನ ಬಿಟ್ಟು ಮುದ್ಲಾಪುರಕ್ಕೆ ಬಂದಿದ್ದಾರೆ. ಹಾಗಾಗಿ ನಮ್ಮ ದೇವರು ಇರೋದು ಕೆಂಚಿನಕೆರೆಯಲ್ಲೇ. ನಾವು ಪೂಜೆ ಎಲ್ಲ ಮಾಡಿಸೋದು, ಹಬ್ಬ ವರಿ ಎಲ್ಲ ಮಾಡೋದು ಕೆಂಚಿನಕೆರೆಯಲ್ಲೇ. ಹಾಗಾಗಿ ಪೂಜೆ ಇತ್ತು ಇವತ್ತು, ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಕ್ಕವ್ರ ಊರು ಕೂಡ ಕೆಂಚಿನಕೆರೆನೇ. ಕೆಂಚಿನಕೆರೆಗೆ ಕೊಟ್ಟಿರೋದು ನನ್ನ ತಂಗಿ ಮತ್ತು ಅಕ್ಕನ್ನ ಮತ್ತು ಅತ್ತೆನ ಒಂದೇ ಮನೆಗೆ ಕೊಟ್ಟಿದ್ದೀವಿ. ಅವರು ಇಲ್ಲಿಲ್ಲ, ಬೆಂಗಳೂರಲ್ಲಿ ಅವರೇ. ಅವರು ಬೆಂಗಳೂರಿಂದ ಬಂದಿದ್ದರು. ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಬನ್ನಿ ಅಂತ ಕರೆದ್ವಲ್ಲ, ಅವರು ನಮ್ಮ ಜೊತೆನೇ ಬಂದರು. ತಂಗಿನೂ ಕೂಡ ಕರೆದ್ರು ಮೈದಾ ಅವರು. ತಂಗಿ ಇಲ್ಲ, ನಾನು ಬರಲ್ಲ, ನೀನು ಹೋಗಿ, ನೀವು ಇನ್ನು ಆ ಕಡೆಯಿಂದ ಬರಬೇಕಾದ್ರೆ ಟೈಮ್ ಆಗುತ್ತೆ, ಪೂಜೆ ಎಲ್ಲ ಮುಗಿಸ್ಕೊಂಬರೋಕ್ಕೆ ಅಂದ್ಲು. ಹಂಗಾಗಿ ಅವಳು ಬರಲಿಲ್ಲ, ನಾವುಗಳು ಇಷ್ಟು ಜನನೇ ಬಂದ್ವಿ. ಫೈನಲಿ ದೇವಸ್ಥಾನದ ಹತ್ರಕ್ಕೆ ಬಂದ್ವಿ. ನೋಡಿ, ನಮ್ಮ ಮಕ್ಕಳು ಎಲ್ಲೋದ್ರೂ ಸುಮ್ಮನಿರಲ್ಲ, ಅಲ್ಲೂ ಕಿತ್ಲೆ ಮಾಡ್ಕೊಂಡು ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡೇ ಹೋಯ್ತಾರೆ. ಇವರು ಒಬ್ರಿಗಿಂತ ಒಬ್ರು ಹೆಚ್ಚು, ಯಾರೂ ಕಡಿಮೆ ಇಲ್ಲ. ಫೈನಲಿ ದೇವಸ್ಥಾನ ಹತ್ರಕ್ಕೆ ಬಂದ್ವಿ. ನಾವು ಬರೋಕ್ಕಿಂತ ಮುಂಚೆನೇ ತುಂಬ ದೂರ ಊರುಗಳಿಂದೆಲ್ಲ ಬರ್ತಾರೆ ಜನಗಳು. ಅವ್ರು ಬಂದು ಆಲ್ರೆಡಿ ಕೂತಿದ್ರು. ನಾವು ದೇವಸ್ಥಾನದೊಳಗಡೆಗೆ ಹೋದ್ವಿ, ಕೈಕಾಲೆಲ್ಲ ತೊಳ್ಕೊಂಡು. ದೇವ್ರಿಗೆಲ್ಲ ರೆಡಿ ಮಾಡ್ತಿದ್ರು ಆಲ್ರೆಡಿ. ಭರತ್ ಅವರು ಇಲ್ಲೇ ಇದ್ದರು, ಬೇಗನೆ ಬಂದಿದ್ರಲ್ಲ ನಮ್ಮನ್ನ ಬಿಟ್ಟು. ಅವರು ಬಂದು ಇಲ್ಲಿ ಏನು ಕೆಲಸ ಇತ್ತೆಲ್ಲ ಮಾಡಿಬಿಟ್ಟು ಅವರು ನಿಂತಿದ್ದರು. ದೇವ್ರಿಗೆಲ್ಲ ಅಲಂಕರಿಸಿ ಅಲ್ಲಿ ಪೂಜೆಗೆಲ್ಲ ಊರವರೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ಬಳೆ ಕೊಟ್ಟರು ಹಾಕೊಳ್ಳಿ ಅಂತ ದೇವ್ರದ್ದು, ಅಕ್ಕಂಗೆ ಮತ್ತು ನನಗೆ ಇಬ್ರಿಗೂ ಹಾಕ್ಕೊಂಡ್ವಿ. ದೇವ್ರಿಗೆಲ್ಲ ಮುಗ್ದಿತ್ತು. ಅಲ್ಲಿ ಬೇರೆ ದೇವ್ರುಗಳಿಗೆಲ್ಲ ಹಣ್ಕಾಯಿ ತೊಗೊಂಡು ಹೋಗ್ತಾಯಿದ್ರು, ಎಲ್ಲ ರೆಡಿ ಮಾಡಿಕೊಂಡು. ಫೈನಲಿ ನೋಡಿ, ನಮ್ಮ ಗ್ರಾಮ ಗ್ರಾಮ ದೇವತೆ ಕೆಂಚಿನಕೆರೆ ಗ್ರಾಮ ದೇವತೆ ಮತ್ತು ನಮ್ಮ ಮನೆ ದೇವರು ಈ ಥರ ಇದೆ. ಎಷ್ಟು ನೀಟಾಗಿ ಅಲಂಕರಿಸವ್ರೆ. ಗುಡ್ಗಳು ಬರಬೇಕು, ಅವ್ರು ಬರೋಗಂಟ ಪೂಜೆ ಮಾಡಲ್ಲ, ಅವ್ರು ಬ ಬೇರೆ ದೇವಸ್ಥಾನಗಳಿಗೆಲ್ಲ ಹೋಗಿರ್ತಾರೆ ಅಲ್ಲಿ ಕೆಂಚಿನಕೆರೆಯಲ್ಲಿ. ಅವ್ರು ಬರೋ ಗಂಟ ವೆಯ್ಟ್ ಮಾಡ್ತಿದ್ರು. ನಾವು ಚಾಪೆ ಹಾಸ್ಕೊಂಡು ಕೂತಿದ್ವಿ ಎಲ್ಲ, ಅವರು ಕೂತಿದ್ರು, ಬೇರೆ ಊರವರೆಲ್ಲ ಬಂದರು ಗುಡ್ಗಳು. ಅವ್ರು ಬಂದು ಈ ಥರ ಹಾಡು ಹೇಳಿದ್ಮೇಲೆ ಪೂಜೆನ ಶುರು ಮಾಡೋದು ಕಾರ್ತಿಕೆನ, ಕಾರ್ತಿಕ ಹಸ್ತದ ಕಾರ್ತಿಕೆನ. ಇವ್ರು ಬಂದು ಹೇಳೋ ತನಕನೂ ಹಸ್ತ ಇರಲ್ಲ. ನೋಡಿ ಯಾವ ಥರ ಹೇಳ್ತಾರೆ, ಎಷ್ಟು ನೀಟಾಗಿ ಹೇಳ್ತಾರೆ, ನಮಗೆ ಹೇಳೋಕ್ಕೆ ಬರಲ್ಲ, ಅಷ್ಟು ನೀಟಾಗಿ ಆಡ್ತಾರೆ ಗುಡ್ಗಳು. ಇನ್ನು ಸಂಪ್ರದಾಯ ನೋಡಿ ಹಿಂಗೆ ಇದೆ ನಮ್ಮ ದೇವಸ್ಥಾನದಲ್ಲಿ. ದೇವಸ್ಥಾನದ ಒಳಗಡೆ ಸ್ವಲ್ಪ ದೇವ್ರ ಮನೆ ಸ್ವಲ್ಪ ಚಿಕ್ಕದು, ಹಾಗಾಗಿ ಸ್ವಲ್ಪ ಜನ ಒಳಗಿದ್ರು, ಇನ್ನು ಸ್ವಲ್ಪ ಜನ ಹೊರಗಡೆ ಇದ್ರು, ತುಂಬ ಜನನೇ ಇದ್ರು. ಕೆಲವರು ಕೇಳ್ತಿದ್ರು. ಇಲ್ಲಿಂದನೇ ಪೂಜೆ ಶುರು ಆಯಿತು. ಬರೋದು ಬರ್ತಾನೆ ಇದ್ರು. ಪೂಜೆ ಶುರು ಆಯಿತು ನೋಡಿ ಈಗ. ಪೂಜೆ ಎಲ್ಲ ಆಯಿತು, ನೀಟಾಗಿ ಇದ್ರು. ಅಕ್ಕವರು ಟೈಮ್ ಆಯಿತು ಬೇಗ ಹೋಗ್ತೀವಿ ಅಂತ ಅಂದರು. ಅಕ್ಕವರು ಹೋಯ್ತೀನಿ ಅಂದರು ಅಲ್ವಾ, ಅದಕ್ಕೆ ಬೇಗನೆ ಅವ್ರು ಪೂಜೆ ಮುಗಿಸ್ಕೊಂಡು ಹೋಗಲಿ, ನಾವು ಲೇಟಾಗಿ ಹೋದ್ರಾಯ್ತು. ಅವ್ರ ಅಮ್ಮ ಮನೆಗೆ ಹೋಯ್ತಾರೆ, ನಾವು ನಮ್ಮ ಮನೆಗೆ ಹೋಯ್ತೀವಿ. ಅದಕ್ಕೆ ಅವ್ರು ಹೋಯ್ತೀನಿ ಅಂದ್ರಲ್ವ, ಸರಿ ಪೂಜೆ ಮಾಡಿಸ್ಕೊಂಡು ಹೋಗಿ. ನಮ್ಮ ಅಕ್ಕನ ಮಗಳು ತುಂಬ ಅಳ್ತಿದ್ಲು, ನಿದ್ದೆ ಬಂದು ಅವಳು ಮಲ್ಕೋತಾನೂ ಇರಲಿಲ್ಲ. ಹೋಯ್ತೀನಿ ಊರಿಗೆ ಹೋಗೋಣ ಊರಿಗೆ ಹೋಗೋಣ ಅಮ್ಮ ಅಂತ. ಅದಕ್ಕೆ ಅಕ್ಕ ಪೂಜೆಗಿಂತ ಮುಂಚೆನೇ ಹೋಯ್ತೀನಿ ಅಂತಿದ್ಲು. ಇಲ್ಲ ಪೂಜೆ ಮುಗಿಸ್ಕೊಂಡು ಹೋಗಕ್ಕ ಪ್ರಸಾದ ಕೊಡ್ತಾರೆ, ಪ್ರಸಾದ ಊಟ ಮಾಡಿ ಹಂಗೆ ಹೋಗಬೇಡ, ಇಷ್ಟು ದೂರ ಬಂದಿದೆ ಅಲ್ಲಿಂದ ಇಷ್ಟೊತ್ತು ತನಕ ಇದೆಯಾ ಯಾಕೆ ಅಂತ ಅಂದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಪ್ರಸಾದ ಎಲ್ಲ ತಿನ್ಕೊಂಡು ಅಕ್ಕ ಅವರು ಹೊರಟರು. ನಾವು ಸ್ವಲ್ಪ ಲೇಟಾಗಿ ಹೋಗೋಣ ಅಂತ. ಹಾಂ, ಹೇಗಿತ್ತು ಈ ವಿಡಿಯೋ ನೋಡಿ. ಇದೇ ವಿಡಿಯೋ ಮತ್ತೊಂದು ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್ ಬಾಯ್. ಹೇಗಿತ್ತು ವಿಡಿಯೋ ನೋಡಿ ಎಲ್ರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಂದ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.